ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಯಾಕೋ
ಜೀವನದಾಗ ದಾರು ಕುಡಿಬೇಕ್ರಿ. ನೀವಟ್ ಕುಡಿತೀರೇನು
ಏ ಕುರ್ಸ
ಅಕ್ಕವ್ರ?
ಅಲ್ಲಿ ಯೂಟ್ಯೂಬ್ ಐತೋ ನನ್ನ ಕಿಮ್ಮತ್
ನಿಮ್ಗೊಂದು ಮಾತು
ಪ್ರೀತಿನೂ ಹಾಲಿನ ಮೇಲೆ ಐತೆ. ನಂಗೆ ಒಬ್ರರಿಗೆ ಕೈ ಎತ್ತರ ನೋಡುನು
ರಗಡ್ ಮಂದಿ ಐತ್ರಿ. ಎಬಸ್ರಿ ಅಲ್ಲಿ ನೋಡ್ರಿ, ನಮ್ಮ ಅಣ್ಣ ನೋಡಿ, ಇಲ್ಲಿ ನೋಡ್ರಿ, ಹಿಂದ ಇಲ್ಲಿ ನೋಡ್ರಿ, ಅಜ್ಜ ಕೊಡ್ರಿ. ಓ ಹೋ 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 ಹೋ, ಹೌದು, ಹಿಂಗ ಬೇಕ ನಾವ್ನ ಇಲ್ರಿ ಅಕ್ಕವ್ರ.
ಅಣ್ಣ ನೀವಿಲ್ಲ. ಯಾಕೋ ಯಾಕ
ಯಾಕ ಕಡೆ ಹಂಗಿಲ್ಲ ಕೇಳ್ರಿ. ಆ ನಾಯಿಕಿತ್ತ ನಾವ ನಾಯಿಗಿತ್ತ ಅಕಡು ಇಕ್ಕಡು ನಾನು ಮ್ಯಾಗ ಬಿದ್ದಿತ್ತ ಓಡ್ತ.
ದೊಡ್ಡ ಟೇಬಲ್ ಮ್ಯಾಲ ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ
ಹೌದು, ಆ ದಾರು ಅಂದ್ರೆ ಬಿಪಿರಮ್ ಹಾವೇಡ್ಸ್ ಬೆಂಗಳೂರು ಓಟಿ ಮಿರ್ಚಿ ಇವ ನಚನ.
ನನಗ್ ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ ತಿಳಿತ ಆಗ
ವಿಷಯ
ಒಬ್ಬರ ತಲಿ ಮ್ಯಾಲೊಬ್ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರುವ ಲರಿಕಾಯ ಸತ್ತಕ ಇರಲಿ ನಿಮ್ಮನೆಯ ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಹೇಳುವ ಕೈಯ ಮಾನವ ಜನ್ಮ ಐತಿ ಕೋಣೆಯ.
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತೀನಂತ ಶಿವ ಮರತು ಸೇರಿದಿ ಕೆಟ್ಟ ಮನೆಯ.
ಶಿವಯ
ಧರ್ಮದ ಬುತ್ತಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ ಮರತು ಬೀಳಬ್ಯಾಡ ಬಲಿಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರುವ ಲರಿಕಾಯ ಸತ್ತಕ ಇರಲಿ ನಿಮ್ಮನೆಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಯುಗದ ಎಳುವ ಕೈಯ, ಮಾನವ ಜನ್ಮ ಐತಿ ಕೋಣೆಯ.
ಸದ್ದ ಮಾಳ ನಗಲಂಗ ಬೀರ ಪಗ ಸುತ್ತ ತನ್ನ
ಧ್ಯೇಯ
ಹಗಲು ಇರಳು ಕಾದ ಕುರಿಯ, ನೆಲ್ಲಕ್ಕಿ ಬಾಲ ಪಲ್ಲಕ್ಕಿ ಪದವಿ ಹರಕಿ ಕಾಟ
ಮರೆಯ
ಜಗದಾಗ ಆದ್ರ ಭಂಡಾರದೊಡೆಯ.
ಆಯ ಶರೀರ ಇದು ಮಣ್ಣಿಗೆ ಹೋಗ್ತದ ತಿರವ ಲರಿಕಾಯ, ಸತ್ತ ಕೈರಲಿ ನಿಮ್ಮನೆಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಏಳುವ ಕೈಯ, ಮಾನವ ಜನ್ಮ ಐತಿ ಕೋಣೆಯ.
ಹೊರವಿನ ಝಳಕ ಆಗಿ ತನ್ನ ಮುಂದ ಹರಿಯಲ ಅಂದರ ಅದಕ್ಕ ಅಂದ್ರ ಹಾಲದೊಡೆಯ.
ನದಿಯ
ಗುರುವಿನ ಸೇವಾ ಮಾಡ್ಯಾನ ದೇವ ಎಂತ ಮಾಳಿಂಗರಾಯ, ಗುರುವಾಗಿ ಬಂದ್ರ ಮಾಳಿಂಗರಾಯ.
ಮಾಯ ಶರೀರ ಇದು ಮಣ್ಣಿಗೆ ಹೋಗ್ತದ ತಿರವ ಲರಿಕಾಯ, ಸತ್ತ ಕೈರಲಿ ನಿಮ್ಮನೆಯ. ಸತ್ತಕ್ಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಎಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲ ಅಂದ
ನದಿಯ.
ಬಸಣ್ಣ,
ಇದನ್ನ ಯಾನು
ದೈವ ಚಿಕ್ಕದಾಗಿ ಕುಂತರು ಬಹಳ ಚೊಕ್ಕಾಗಿ ಕುಂತಾರ.
ಹೌದ್ರಿ.
ಆಗಲೇ ನಮ್ಮ ಸಿದ್ಧ ಮಕ್ಕಳು ಬಹಳ ಚಂದ ತಾಯಿ ಬದ್ದಲ್ ಹೇಳಿದ್ರು ಬಸವನ.
ಏನ್ ಹೇಳ್ಯಾರಿಪ್ಪ ನಮ್ಮ ಅತ್ತಿ?
ಯಾರು?
ನಮ್ಮ ಅತ್ತೆವ್ರಿ. ಏಯ್, ಇದನ್ನ ಎಲ್ಲಿ ತಂದ್ರಪ್ಪ ಹಿಡ್ಕೊಂಡು?
ನಮ್ಮ ಸಿದ್ಧ ಮಕ್ಕಳು ತಾಯಿ ಬದ್ದಲು ಬಹಳ ಚಂದ ವರ್ಣನೆ ಮಾಡಿ ಹೇಳಿದ್ರು.
ಏ ಹೇಳ್ಯಾರಿಪ್ಪ ಅಕ್ಕ ಅತ್ತೆಯವರು.
ಇಲ್ಲಿ ಬಹಳ ಚಂದ ಹಾಡ್ಕೆ ನಡೆದವ ಬಸಣ್ಣ.
ಹೌದು
ಹಾಡೋರ್ ಹಾಡೋರ್ಗೆ ಜಗಳಿಲ್ಲ, ಬಾರ್ಸಾಡೋರ್ಗೆ ಬಾರ್ಸಾಡೋರ್ಗೆ ಜಗಳಿಲ್ಲ, ಮಾಸ್ತರ್ ಮಾಸ್ತರ್ ಅವ್ರಿಗೆ ಜಗಳಿಲ್ಲ, ಹಿಂದ ಹಾಡೋರ್ಗೆ ಹಿಂದ ಹಾಡೋರ್ಗು ಜಗಳಿಲ್ಲ.
ಹೌದು ಹೌದು ಹೌದು. ಮತ್ತೆ ಯಾರ ಜೋಡ ಜಗಳ ಮಾಡ್ಬೇಕತ್ತೀರಿ ಇವ ನೀವು?
ಯಾರು ಜೋಡಿ ಜಗಳ ಮಾಡ್ಬೇಕಪ್ಪ ಅಂತ ಕೇಳಿದ್ರ ಬರೀ ವಿಷಯ ವಿಷಯಕ್ಕೆ ಜಗಳ ಹತ್ತದ.
ಯಾರ ಜೋಡಾರಿಪ್ಪ? ಏ ಹೌದ್ರಿಪ್ಪ, ಹೌದು
ಅಂತ ಜ್ಞಾನದ ಅಡಿಗೆಯನ್ನ ನಾವು ನೀವು ಇಲ್ಲಿ ಅಡಿಗೆ ಮಾಡ್ಬೇಕಾಗ್ಯದ, ಕುತ್ತ ದೈವಕ್ಕೆಲ್ಲ ಉಣಿಸ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ ಹೌದು.
ಆದ್ರೆ ಇಲ್ಲೊಂದು ನಂದು ತಕರಾರು ಐತಿ ಬಸಣ್ಣ.
ಏನ್ ತಕರಾರು ಐತ್ರಿ ಇವ ನಿಮ್ಮದು?
ಎಲ್ಲಾರು ಹಾಡೋರ್ ಹಾಡೋರ್ಗೆ ಜಗಳ ಮಾಡಿ ಹಾಡೋರ್ ಹಾಡೋರ್ಗೆ ಏನಾರು ಪ್ರಶ್ನೆ ಕೇಳ್ತಿರ್ಬೇಕ ಕರೆ.
ಆ ಮತ್ ನೀವ್ ಯಾರಿಗೆ ಕೇಳ್ಬೇಕತ್ತೀರಿವ?
ಇವತ್ತು ಏನ ಕೇಳದಿದ್ರು ನನ್ನ ತಾಯಿ ತಂದೆಗೆ ನಾ ಕೇಳಕ್ಕೆದನು.
ಅಕ್ಕವ್ರ, ನೀವೇನ್ ಹಾಡವ್ರ ಹಾಡವ್ರನ್ ಕಾಡವ್ರ ಅನ್ನತನ?
ಯಾಕ ಹಂಗಿಲ್ಲ, ಕಾಡುವಂತ ಮಾತಿಲ್ಲ.
ಹಾ, ಮತ್ ತಳ ಕೂತವ್ರಿಗೆ ಪ್ರಶ್ನೆ ಕೇಳ್ತೀರಿ ಅಂದ್ರ ನಿಮ್ಕಿಂತ ಬಾಳ ದೊಡ್ಡ ಶಾನ್ಯ, ಅವ್ರಕಿಂತ ನೀವು ಬಾಳ ದೊಡ್ಡ ಶಾನ್ಯಾರ ಇದ್ರೇನು?
ನಾಯನ ಬಾ ದೊಡ್ಡ ಶಾಣಕ್ಕೆಲ್ಲ.
ಹೌದ್ರಿಪ್ಪ.
ಅವರು ಮನೆಯ ಮಗಳಾಗಿ ಒಂದು ಮಾತು ಕೇಳೋದೈತಿ ಬಸನ.
ಏನು ಕೇಳ್ಬೇಕತ್ತೀರಿವ?
ಮೊದಲಿಗೆ ನನ್ನ ತಂದೆಗೆ ಕೇಳೋಣ, ನನ್ನ ತಾಯಿ ಕೇಳೋನು?
ಏ ತಾಯಿ ಬಳಗಕ್ಕ ಕೇಳ್ರಿ.
ತಾಯಿಗೆ ಕೇಳೋನು, ಅವ್ರಿಗೆ ಫಸ್ಟ್ ಕೇಳೋನು.
ಹೌದ್ ಹೌದ್, ಅವ್ರು ಕರೆಕ್ಟ್ ಹೇಳ್ತಾರ್ರಿ.
ಕರೆಕ್ಟ್ ಹೇಳ್ತಾರೆ
ಯಾವತ್ತು ಕೈ ಹಿಂಗ್ರಿ ಅವ್ರದ್ದು, ಹಿಂಗ್ರಿ.
ಬಸಣ್ಣ.
ಹೌದ್ ಅಣ್ಣ, ನಮ್ಮವ್ರು ಸುಳ್ಳು ಮಾತಾಡ್ತಾರ ನಮ್ಮ ತಂದೆ ಬಳಗ.
ಹಂಗ ನಾಕ್ ಹೋಗ್ಬೇಡ.
ಹೌದು,
ನನ್ನ ತಾಯಿ ಬಳಗದವ್ರಿಗೆ ಒಂದು ಮಾತು ಕೇಳೋದೈತಿ,
ಏನ್ ಕೇಳ್ಬೇಕತ್ತೀರಿವಾ?
ಎಲ್ಲಾರು ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಹೌದು
ನೀವು ತವ್ರ ಮನ್ಯಾಗ ಇರುತ್ತನನು ಬಸವಣ್ಣ, ನೀವೆಲ್ಲ ತವ್ರ ಮನ್ಯಾಗ ಇರುತ್ತನನು ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ,
ಹೌದು, ಏನ್ರಿವಾ? ಇರುತ್ತ ನಾನು ಎಲ್ಲಿ ಹಳ್ಳಕ್ ಮುದುಕ್ಯ?
ಮತ್ತೆ ಸುಡಗಾಡಕ್ ಹೋಗ್ತಾರನು?
ಏ ಇಲ್ರಿ, ಹಳ್ಳಕ್ಕ ಹೊಕ್ಕಾರಲ್ರಿ.
ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋದ ಕಾಲಕ್ಕ ನನ್ನ ತಾಯಿ ಸೀರೆ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಕಾಳಜಿ ಇಟ್ಟುಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಸ್ವಚ್ಛಂಗ ಒಗದಿರಲ್ಲ.
ಹೌದು, ತಿಳ್ಕೊಂಡು ಇಟ್ಟುಕೊಂಡು ಹೌದು ಸರ್ಪೆಕ್ ಸಾಬನ್ ಹಾಕಿ, ವೀಲ್ ಸಾಬನ್ ಹಾಕಿ, ನಿರ್ಮಾ ಪುಡಿ ಹಾಕಿ ಹಸನ್ಯ.
ನಿನಗೆ ಹೆಂಗ್ ಗೊತ್ತು?
ನಾನು ಹೋಗಿನ್ರಿ ನಮ್ಮ ಅವ್ವನ್ ಜಡ ಹೋಗ್ಯಾಕ.
ಅದನ್ನು ಮಾಡಿದಿ.
ಇಲ್ ನಮ್ಮ ಅವ್ವ ಒಗ್ದವ್ದು ಕೊಡ್ತೇಳ್ರಿ, ನಾ ಮ್ಯಾಗ ನಿಂತ ಹಿಂಡ್ತೇನ್ರಿ.
ತಾಯಿ ಸೀರೆ ಎಷ್ಟು ಪ್ರೀತಿ ಇಟ್ಟು ಒಗದಿರಲ್ಲ, ನಾಳೆ ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ.
ಹೌದು, ಹಾ ಹಾ, ಹೌದ್ರಿಪ್ಪ.
ಅತ್ತಿ ಸೀರೆ ತಿಳ್ಕೊಂಡು ಸ್ವಚ್ಛಂಗಿ
ತಿಳ್ಕೊಂಡು ಪ್ರೀತಿ ಇಟ್ಕೊಂಡು ಕಾಜಿ ಇಟ್ಕೊಂಡು. ಹೌದು ಹೊಸನ್ಯಾ, ಹತ್ ಹೌದು
ಸಾಬನ ಹಚ್ಚಿ ಒಬ್ಬರ ಸ್ವಚ್ಛಂಗ ಒಗದ್ರೆ ನಂಗೆ ಕೈ ಹತ್ತಿರುವ ನೋಡುನು
ಹೌದು. ಇಲ್ಲಿತ್ತು ಪ್ರಶ್ನೆ ಎಬಸ್ರಿ ನೋನು. ಹೌದು, ಅಯ್ಯಪ್ಪ.
ಇಲ್ವಾ? ಏ ಅಲ್ಲಿ ಮರಿಗೆ ಕೂತಾರೋ ಅಕ್ಕ,
ಏ ಏ ಇಲ್ರಿ, ಯಾರು ಇಲ್ರಿ, ಎಲ್ರಿ
ಅಲ್ಲ ಅವರು ಕೈ ಎತ್ತಾನ ಇವ್ರು ವ್ಯವಸ್ಥೆ ಬಿಡಿಸ್ತಾರ ಅವ್ರು.
ಅಕ್ಕಾರ? ನನ್ನ ತಾಯಿ ಬಾಳದವ್ರು ಕರೆಕ್ಟ್ ಹೇಳ್ತಾರೆ, ಅವ್ರು ಸುಳ್ಳು ಮಾತಾಡಂಗ ಇಲ್ಲ ಇಲ್ಲ ಇಲ್ಲ.
ಏ ಸುಮ್ಮನೆ ಎತ್ತರ ಇವ ಮಂದ್ಯಾಕಿ ನಂದರ ಕಿಮ್ಮತ್ತು ಹೆಸ್ರಿ.
ನೀವು ಎಬಸನ ಅಂತ ಎಬಿಸಿರ ಅವ್ರು ಮತ್ತೆ ಗೊತ್ತನ್ರಿ. ಅಕ್ಕವ್ರ, ನನ್ನ ತಾಯಿ ಬಳಗದವ್ರು ಎಂದೂ ಸುಳ್ಳು ಮಾತಾಡಂಗಿಲ್ರಿ.
ಯಾಕ ಯಾಕು?
ಅವರು ಅತಿ ಸಿರಿ ಒಗದಾರ ಕರೆ, ಅದ್ರಾಗ ಒಂದ್ ದಗದ ತಪ್ಪು ಮಾಡ್ಯಾರಿ, ಸಾಬೂನ್ ಹತ್ತಲ್ದೆ ಒಗದಾರಿ ಇವರು.
ಹೌದು, ಏನತ್ತು?
ಅಂದಾಗ ಕೈ ಎಬ್ಸಿಲ್ರಿ ಇವರು.
ನೀ ಹಂಗನ್ ಬೇಡ,
ನೋಡ್ರಿ ನಮ್ ಬಳಗ ಹೆಂಗ ಕುಲ್ಲು ಕುಲ್ಲು ನಗ್ತದ, ಪೀಡಾ ಕಡೆ ಹೋಯ್ತಂದ್ರ ಇವರು.
ಪೀಡ ಆ ಕಡೆ ಇಲ್ಲ. ನನ್ನ ತಂದೆ ಬಳಗಕ್ಕೂ ಒಂದು ಮಾತು ಕೇಳೋದೈತಿ, ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಏನ್ ಕೇಳ್ಬೇಕತ್ರಿವಾ? ಹಾ ಹಾ,
ಒಂದು ದೊಡ್ಡ ಟೇಬಲ್ ಮ್ಯಾಲ ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ,
ಹೌದು. ಆ, ದಾರು ಅಂದ್ರೆ ಬಿ ಪಿ ರಮ್, ಹಾವೇಡ್ಸ್, ಬೆಂಗಳೂರು, ಓಟಿ, ಮಿರ್ಚಿ ಚ ಇವ ಅನಸ್ನ್ಯಾ?
ನನಗ್ ಗೊತ್ತಿಲ್ಲ, ಒಂದು ಗ್ಲಾಸ್ ಒಳಗ ಹಾಲ ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ, ಚಾನ ಕೊಡ್ರೆ ಚಾನ ಕೊಡ್ರೆ, ಒಂದು ಗ್ಲಾಸ್ ಒಳಗ ಹಾಲ ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ ದಾರು ಮೇಲೆ ಎಷ್ಟು ಪ್ರೀತಿ ಇಟ್ಟು ಕುಡ್ದಿರಲ್ಲ ಅಣ್ಣ.
ಹೌದ್ರಿಪ್ಪ. ಅಣ್ಣ ಗಪ್ರಿ. ಹೌದು
ಈ ಕಡೆ ಕೇಳ್ರಿ, ಆಮೇಲೆ ಚಾ ಕುಡಿಕಿರಿ.
ಹೌ ಚಾ ಹಿಂದಿನ ತಳಗಿಡ್ರಿ ಅದ್ ಮೊದಲು.
ಮೊದಲು ದಾರು ಕುಡ್ರಿ.
ಏ, ದಾರು ಮ್ಯಾಲೆ ಎಟ್ಟು ಪ್ರೀತಿ ಇಟ್ಟು ಎತ್ತಿ ಕುಡಿದಿರಲ್ಲ, ಅದೇ ಪ್ರೀತಿನೂ ಹಾಲಿನ ಮೇಲೆ ಐತೆ.
ಹೌದ್ರಿಪ್ಪ,
ನಂಗೆ ಒಬ್ರರಿಗೆ ಕೈ ಎತ್ತರ ನೋಡುನು
ರಗಡ್ ಮಂದಿ ಐತ್ರಿ. ಎಬಸ್ರಿ ಅಲ್ಲಿ ನೋಡ್ರಿ ನಮ್ಮ ಅಣ್ಣ ನೋಡಿ, ಇಲ್ಲಿ ನೋಡ್ರಿ ಹಿಂದ, ಇಲ್ಲಿ ನೋಡ್ರಿ ಅಜ್ಜ ಕೊಡ್ರಿ. ಓಹೋ ಹೋ ಹೋ ಹೋ, ಹೌದು, ಹಿಂಗ ಬೇಕ ನಾವ್ನ.
ಅಂದ ನೀವಿಲ್ಲ.
ಇಲ್ರಿ ಅಕ್ಕಾರ.
ಅವ್ರ ಕೈ ಎತ್ತವ್ರ ಕರೆ ಕೈಯಾಗ ಚಾ ಐತಿ.
ಹೌದ್ರಿ, ಬರೋಬ್ಬರಿ ಐತಿ. ನಿಮಗೊಂದು ಮಾತು ಹೇಳ್ತೇನ್ರಿ.
ಏನು?
ನನ್ನ ತಂದೆ ಬಳಗದವ್ರು ಯಾಕೆ ಕೈ ಎಬ್ಸ್ಯಾರ ನಿಮಗ್ ಕೂನ್ ಆಗ್ಲಿಲ್ಲ ಯಾಕೆ ಕೇಳ್ರಿ.
ಯಾಕೋ?
ನನ್ನ ತಾಯಿ ಬಳಗದವ್ರಿಗೆ ಒಂದು ಪ್ರಶ್ನೆ ಕೇಳಿದ್ರಿ, ಯಾರು ಒಬ್ರು ಕೈ ಎಬ್ಸಲಿಲ್ರಿ.
ಹೌದು. ಮತ್ತ
ಅದಕ್ಕೆ ಇಟ್ಟ ಮೇಲೆ ಇಲ್ಲಿ ನಮ್ಮ ತಮ್ಮ ಎಬ್ಬಿಸಿದ್ರಿ. ಇಲ್ಲಿ ಹಿಂಗ ಹಿಂಗ ಮಾಡಿದ್ರಿ ನಾವು ಫಸ್ಟ್.
ಅವಂಗ ತಿಳಿದಿಲ್ಲ ನಾ ಏನು ಕೇಳೇನಿ ಅಂತ ಹೇಳಿ ಈಗ ಕೇಳಾಕತ್ತಾನು.
ಏ ಎದಕ್ ಕೇಳ್ರಿ ತಿಳಿದತ್ ಕರೆ.
ಹಾ,
ಆ ಕಡೆ ಈ ಕಡೆ ನೋಡಿದ್ ಯಾರು ಕೈ ಎಬ್ಸಂಗ್ ಕಾಣ್ಲಿಲ್ಲ. ನಾನು ಒಬ್ಬ ಎಬ್ಸ್ಲಿಕ್ಕೆ ಗಂಡಸ ಮಕ್ಳು ಜಾತಿಗೆ ಅವಮಾನ ಕತ್ತಿ ಎಬ್ಬಿಸಿಬಿಟ್ರಿ ಅವು.
ಅವು ಹೆಂಗೋ ಹೆಂಗ
ಅವನ್ ಅವ್ ಹೆಂಗದಂಗ ಗೊತ್ತನ್ರಿ, ನನಗತಿ ನೀರ್ ಹಕ್ಕಲ್ದ ನೈಟಿ ಹೊಡ್ಯವ ನಾವು. ಹೌ ಬಿಸಿಬೇಳೆ ಬಾಟಿ
ನಿನ್ನಗತ್ಲೆ. ಏ ಹಂಗಿಲ್ಲ, ದಯವಿಟ್ಟು ದಾರು ಕುಡಿದನ್ನ ಕಲಿತು ನಿಮ್ಮ ಸಂಸಾರ ನಿಮ್ಮ ಶರೀರನ ಹಾಳು ಮಾಡ್ಕೋಬೇಡ್ರ ಅಂತ ಒಂದು ಮಾತಿಟ್ಟುಕೊಂಡು.
ಕಲಿತು ನೀವು ಎಟ್ಟರೆ ಹುಚ್ಚದ್ರಿ ಅದನ್ನ.
ಯಾಕೋ
ಜೀವನದಾಗ ದಾರು ಕುಡಿಬೇಕ್ರಿ. ನೀವ್ ಒಟ್ಟು ಕುಡಿತೀರೇನು
ಏ ಕುರ್ಸ
ಅಕ್ಕವ್ರ?
ಅಲ್ಲಿ ಯೂಟ್ಯೂಬ್ ಆಯ್ತು ನನ್ನ ಕಿಮ್ಮತ್.
ನಿಮಗೊಂದು ಮಾತು ಹೇಳ್ತೇನ್ರಿ, ದಾರು ಕುಡಿದ್ರಿಂದ ಬಾಳ ಸಂಸಾರ ಬಾಳ ಚಂದ ನಡೀತದ ಅಸನ್ಯ.
ಏನತ್ತ?
ಜೀವನದಾಗ ದಾರು ಕುಡಿಬೇಕು. ನಿಮಗೊಂದು ಮಾತು ಕೇಳ್ತೇನ್ರಿ ಅಕ್ಕವ್ರ, ಈ ಮನುಷ್ಯ ಹುಟ್ಟ್ಯದ ಎದಕ್ರಿ?
ಸಾಯಾಕ
ಹಾ, ಸಾಯಿದ್ರಾಗ ಉಂಡು ತಿಂದು ಕುಡಿದು ಸಾತ್ ಹೋಗ್ಬಿಡ್ದ ಅಸನ್ಯ.
ಅಂದ್ರ ಕುಡಿಬೇಕಂದಂಗ.
ಕುಡಿಬೇಕ್ರಿ.
ಯಾ
ಕುಡಿದ್ರಿಂದ ಮೂರ್ ಲಾಭ ಅದಾವ್ರಿ, ಅದಾವ್ರಿ.
ಲಾಭ ಅದಾವ ಯಾವ್ಯಾವು ಹೇಳು.
ಕೇಳ್ರಿ, ದಾರು ಕುಡಿದ್ ನಾವು ರೋಡ್ ಒಟ್ಟು ಹೊಂಟ್ರ ಒಂದು ನಾಯಿ ನಮಗ್ ಕಡಿಯಂಗಿಲ್ರಿ.
ಯಾಕೋ?
ಯಾಕೆ ಕಡಿಯಂಗಿಲ್ಲ ಕೇಳ್ರಿ.
ಯಾಕ
ಆ ನಾಯಿಕಿಂತ ನಾವ ನಾಯಿಗೆ ತಕಡು ಇಕ್ಕಡು ನನ್ನ ಮ್ಯಾಗ ಬಿದ್ದಿತ್ತ ಓಡ್ತತ್ರಿ ಅದು.
ಅಂದ್ರ ದೊಡ್ಡ ನಾಯಿ ಬರಾಕತೈತಿ ಅದು.
ಅನ್ಸತ್ತ ಹಸನ್ಯಾರ ನಾಯಿ.
ಇನ್ನು ಎರಡನೇದು
ನಾವ್ ದಾರು ಕುಡಿ ಅವನ ಮನಿ ತುಡುಗಾಗಂಗಿಲ್ರಿ ಅಕ್ಕವ್ರ.
ಅದ ಹೆಂಗ?
ದಾರು ಕುಡಿ ಅವನ ಮನಿಗ್ ತುಡುಗ್ರು ಬರ್ಬೇಕಾದ್ರ ಅನ್ಸ್ತಾರ್ರಿ.
ಯಾಕೋ?
ಮನ್ಯಾನ್ ರೊಕ್ಕ ಓದ್ ಕುಡಿದಿರ್ತಾನ, ಅಲ್ಲೇನ್ ಸುಡ್ಗಾಡಿಟ್ಟಿರ್ತಾನ ಹೊಸನೆ ಅವ.
ಇನ್ನು ಮೂರನೇದು
ದಾರು ಕುಡಿಯವ್ ಒಟ್ಟ ರೋಗ ಬರಲ್ರಿ.
ಅವೇನ ಮ್ಯಾಲಿಂದ ಬಿದ್ದಾನ ಮತ್ತ
ಅವ್ ಮ್ಯಾಗಿಂದ ಬಿದ್ದಿಲ್ರಿ, ಒಳಗ್ ಫಿಲ್ಟರ್ ಆಗಿರ್ತದ ಅಸನೆ. ಒಟಾಟಿಗೆ ಹಲಿಗಿನ ಹಸ್ತಾನ ಕರೆ ಆ ರೋಗ ಬರಲ್ಲ.
ಅಂದ್ರ ದಾರು ಕುಡಿಯೋದ ಲಾಭ ಅದಾವ.
ಏ ಲಾಭ ಅದಾವ್ರಿ. ಇನ್ನೊಂದು ಹೊಸದಾಗಿ ಲಾಭ ಬಂದದ್ರಿ.
ಏನತ್ತ?
ಯಾರ ದಾರು ಕುಡಿತಾರ ಅವ್ರಿಗೆ ಎಂದು ಕರೋನಾ ಸಹಿತ ಬರಲ್ರಿ.
ಅಂದ್ರೆ ಏನ್ ಎಲ್ಲಾರು ಕುಡಿಯಾಕ ಕಲಿಬೇಕಂದೇನ?
ಅದಕ್ಕ ಜ್ಞಾನಿಗಳು ಒಂದು ಮಾತು ಹೇಳಿದ್ರಿ, ಬಾಟ್ಲಿ ಕುಡ್ದವ ಬ್ರಹ್ಮಣ ಮಗ, ಪ್ಯಾಕೆಟ್ ಕುಡ್ದವ ಪಾರ್ವತಿ ಮಗ, ಸಿಂಧಿ ಕುಡ್ದವ ಶಿವನ ಮಗ, ಒಟ್ಟಾಗಿ ಹೇಳ್ಬೇಕಾದ್ರೆ ಕುಡಿಯವ್ರೆಲ್ಲ ದೇವ್ರ ಮಕ್ಳ ಅಂತ ಹೇಳ್ಬಿಟ್ರ ಅವ್ರು.
ಏನತ್ತ? ಏನಂದ್ರು?
ಕುಡಿಯವ್ರೆಲ್ಲ ದೇವ್ರ ಮಕ್ಳ ಅಂತ ಹೇಳ್ರಿ.
ನಮಸ್ ಏ ಎಲ್ಲಿ ಹೋದ? ಹಾ, ನಾವು ಸೂರಪ್ಪ ಏನೋ ಕುಡಿಯಂಗಿಲ್ಲಪ್ಪ ಇವ.
ನಿದ್ದೆ ಮಾಡತಾನ್ರಿ ಅವ್. ಇವ್ ಯಾರ ಮಗ ಅಂತ ನೀವ್ ಕೇಳ್ತೀರಿ, ಇವ್ ಹುಸುಳಿ ಮಗ ರೀ.
ಕುಡಿಯಲ್ದವ್ರೆಲ್ಲ ದೇವ್ರ ಮಕ್ ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಕುಡಿಯಲ್ದವ್ರು ಹುಸುಳು ಮ ಏ ಏ, ಏ, ಇಲ್ಲ ಇಲ್ರಿ.
ಏ ಹಂಗಿಲ್ಲ.
ಹೌದು.
ಇದರ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ, ಬರೇ ನಗಸುಗೋತ ಹೋಗೋದಂದ್ರ ಹಂಗಲ್ಲ, ಇದ್ರಾಗ ಒಂದು ತಾತ್ಪರ್ಯವನ್ನ ನಾವು ನೀವು ತಿಳ್ಕೊಬೇಕಾಗ್ಯದ.
ಏನ್ರಿಪ್ಪ? ಹಾ ಹಾ ಹೌದು, ಏನ್ರಿಪ್ಪ?
ದಾರು ಕುಡಿಯೋದ್ರಿಂದ ಎಷ್ಟೋ ಸಂಸಾರ ಹಾಳಾಗ್ಯಾವ, ಶರೀರ ಹಾಳಾಕದ.
ಹಾ ಹಾ ಹೌದು.
ಈ ದಾರು ಕುಡಿದನ್ನ ಕೆಟ್ಟ ಚಟವನ್ನ ಬಿಟ್ಟು ಚೆನ್ನಾಗಿ ನಿಮ್ಮ ಸಂಸಾರ ನಡೆಸ್ಕೊತ ಹೋಗುವಂತ ಒಂದು ಮಾತಿಟ್ಟುಕೊಂಡು ಈಗ ಪದ ಮುಗಿಸುನು.
ಬಿಟ್ಟು ಇಟ್ಕೊಂಡು ಹೇಳ್ರಿ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದ ಕಲೆಯ ಕಾಶಲೆಂಬ ನೈತಿ ಮುತ್ತಿನ
ಗುಡಿಯ
ಮಾಳನ್ನ ಕೂಸ ಬರದಾರ ತ್ರಾಸ ತಿಂದಂಗಾಲಿನ ಕೆಡೆಯ ಗುರುವಾಗಿ ಬಾನು ಮಾಳಿಂಗರಾಯ.
ಕೆಡೆಯ ಆಯ ಶರೀರ ಇದು ಮಣ್ಣಗೆ ಹೋಗ್ತದೆ ತಿರುವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ಯ ಕಥ ಇಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಗದ ಎಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ತಗಲಬಾಗಿ ಊರ ಬೆಳಸಾದ ಕಲೆಯ ಕಾಶಲೆಂಬ ನೈತಿ ಮುತ್ತಿನ
ಗುರಿಯ
ಮಾಳನ್ನ ಕೂಸ ಬರದಾರ ತ್ರಾಸ ತಿಂದಂಗಾಲಿನ ಕೆಡೆಯ ಗುರುವಾಗಿ ಬಾಂದ್ರ ಮಾಳಿಂಗರಾಯ.
ಕೆನೆಯ ಆಯ ಶರೀರ ಇದು ಮಣ್ಣಗೆ ಹೋಗ್ತದೆ ತಿರುವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ತ ಕಥ ಇಲ್ಲ ಸುಳ್ಳಿಗೆ ಸುಖ ಇಲ್ಲ ಮೊಗಲ ಎಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.